ನಗರ ಭಾಗದಲ್ಲಿ ಪದೇ ಪದೇ ಮಾಧ್ಯಮದ ಮುಖಾಂತರ ರಾಜೀವ್ ಗಾಂಧಿ ವಸತಿ ಬಡಾವಣೆ ಏನಿದೆ ಅಲ್ಲಿ ನಗರಸಭೆಯಿಂದ ಅನಧಿಕೃತವಾಗಿರುವಂಥದ್ದು ನ ಅಧಿಕೃತವಾಗಿ ಅವ್ರಿಗೆ ಖಾತಾ ಮಾಡಲಿಕ್ಕೆ, ಅವ್ರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಸರ್ಕಾರದಿಂದ ಏನು ಆದೇಶ ಇದೆ, ಗೈಡ್ಲೈನ್ಸ್ ಇದೆ ಅನ್ನೋದನ್ನು ಬಿಟ್ಟು ಬೇರೆ ಪ್ರಚಾರ ಆಗ್ತಾ ಇತ್ತು. ಅದಕ್ಕೆ ಸರ್ಕಾರದ ಗೈಡ್ಲೈನ್ಸ್ ಏನಿದೆ, ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಆರುನೂರು ನಾನ್ನೂರ ಎಂಬತ್ತೆಂಟು ನಾನ್ನೂರ ಎಂಬತ್ತೆಂಟು ನಿವೇಶನಗಳು ಸೈಟ್ಸ್ ಕೂಡ ಅಪ್ರೂವಲ್ ಸಿಕ್ಕಿದೆ, ಕೆ ಡಿ ಎ ಅಪ್ರೂವಲ್ ಸಿಕ್ಕಿದೆ.
ನಾನ್ನೂರ ಎಪ್ಪತ್ತೆಂಟು ಮೇಡಮ್ ನಿವೇಶನಗಳು
ಆ ನಾನ್ನೂರ ಎಂಬತ್ತೆಂಟು ಸೈಟ್ಸು ಮತ್ತೆ ನಗರಸಭೆಗೆ ಬರುತ್ತೆ, ಹಸ್ತಾಂತರ ಆಗಿದೆ ನಗರಸಭೆ.
ಹಸ್ತಾಂತರ ಆಗಿದೆ ಮೇಡಮ್.
ನಗರಸಭೆಯಿಂದ ಒಂದೊಂದು ಖಾತಾಗೂ ಈ ಥರ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಆ ಥರ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಪದೇ ಪದೇ ಮಾಧ್ಯಮದಲ್ಲಿ ಅಥವಾ ಹೊರಗಡೆ ಮಾತಾಡ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದು ಸರ್ಕಾರದಿಂದ ಅಧಿಕೃತವಾಗಿ ಇವರು ಒಂದು ಖಾತೆಗೆ ಆರುನೂರು ರೂಪಾಯಿ ಕಟ್ಟಿಸ್ಕೋಬೇಕಾಗುತ್ತೆ. ಒಂದು ಖಾತೆಗೆ ಒಂದೇ ಒಂದು ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಒಂದು ಖಾತೆಗೆ ಕೂಡ ಅಪ್ರೂವಲ್ ಇರುವಂಥದ್ದು, ಕೆ ಜಿ ಎಫ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಅಪ್ರೂವಲ್ ಆಗಿರುವಂಥದ್ದು ಒಂದು ಖಾತೆಗೆ ಸರ್ಕಾರದ ಸರ್ಕಾರದ್ದು ಆರುನೂರು ರೂಪಾಯಿಯಷ್ಟು ಮಾತ್ರ ಇವರು ಕಟ್ಟಿಸ್ಕೋಬೇಕಾಗುತ್ತೆ ನಗರಸಭೆಯಲ್ಲಿ. ಅದನ್ನ ನಗರಸಭೆಯ ಅಧಿಕಾರಿ ಯಾರನ್ನ ನಿಯೋಜನೆ ಮಾಡ್ತೀವಿ, ನೇಮಿಸ್ತೀವಿ, ಅವ್ರು ಆರ್ನೂರು ರೂಪಾಯಿ ಮಾತ್ರ ಕಟ್ಟಿಸ್ಕೋಬೇಕು. ಅದ್ರ ಮೇಲೆ ಇನ್ಯಾವುದೇ ಒಂದು ಈ ಖಾತಾ ವಿಚಾರದಲ್ಲಿ, ಈ ಖಾತಾ ವಿಚಾರದಲ್ಲಿ ಡಿಮ್ಯಾಂಡ್ ಇಲ್ಲ ಅನ್ನುವಂಥದ್ದನ್ನ ನೇರವಾಗಿ ಪಾರದರ್ಶಕವಾಗಿ ಎಲ್ಲ ಸ್ಥಳೀಯವಾಗಿರುವಂಥವ್ರು ಮತ್ತೆ ಆ ನಾನೂರ ಎಂಬತ್ತೆಂಟು ಜನ ಏನಿದ್ದಾರೆ ಒಂದೇ ಸತಿ ನಾವು ಖಾತಾ ಮಾಡ್ತೀವಿ. ಒಂದೇ ಸತಿ ಖಾತಾ ಮಾಡಿ ಅದೇ ಬಡಾವಣೆಗೆ ಹೋಗಿ ಕೊಡ್ತೀವಿ. ಯಾವ್ದು ಮಧ್ಯವರ್ತಿಗಳದ್ದು ಪ್ರವೇಶ ಇರಲ್ಲ, ಇನ್ಯಾರೋ ಡಿಮ್ಯಾಂಡ್ ಮಾಡೋಂಗೂ ಇಲ್ಲ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಅದನ್ನ ಮೂವತ್ತು ಸಾವಿರದವರೆಗೂ ತಗೊಂಡು ಹೋಗ್ತಾರ ಇಲ್ಲ ಅಂತದೇನು. ಸರ್ಕಾರದ ಆರ್ನೂರು ರೂಪಾಯಿ ಕಟ್ಟಬೇಕಾಗುತ್ತೆ, ಆರ್ನೂರು ರೂಪಾಯಿ ಅಷ್ಟೇ ಶುಲ್ಕ ಕಟ್ಟಬೇಕಾಗುತ್ತೆ, ಫೀಸ್ ಅದು. ಈ ಖಾತಾಗೆ ಅದು ಫೀಸ್ ಅಷ್ಟೇ ಕಟ್ಟಬೇಕಾಗುತ್ತೆ, six hundred rupees plus tax ಹೇಳ್ತಾರೆ. ಏನಿದೆ ಸರ್ಕಾರದ ಏನು ಸೊತ್ತು ಕಟ್ಟೋದಿದೆ ಅದನ್ನ ಕಟ್ಟಲಿ, ಅದ್ರ ಬಿಟ್ಟು ಬೇರೆ ಒಂದು ರೂಪಾಯಿ ಕೂಡ ನಗರಸಭೆಯಿಂದ ಕಟ್ಟೋ ಕಟ್ಟೋ ಅಂಥದ್ದು ಇಲ್ಲ, ಪ್ರೊಸೀಜರ್ಸ್ ಇಲ್ಲ. ಅದನ್ನ ನೇರವಾಗಿ ಯಾರು ಫಲಾನುಭವಿಗಳಿದ್ದಾರೆ, ಅದ್ರ ಫಲಾನುಭವಿಗಳು ಯಾರಿದ್ದಾರೆ, ನಾನೂರ four hundred and eighty eight ನಿವೇಶನಗಳು ಅಂದರೆ ಸೈಟ್ಲೆಸ್ ಅವರಿಗೆ,
Four eighty eight ಖಾತಾ.
ಖಾತಾ ಇಲ್ಲದೆ ಇರೋಂಥವ್ರಿಗೆ, ಖಾತಾ ಇಲ್ಲದೆ ಇರೋರಿಗೆ ಇದನ್ನ ನಾವು ಹಸ್ತಾಂತರ ಮಾಡೋಕೆ ಮುಂಚೆ ಅವ್ರ ಹತ್ರ ಆರ್ನೂರು ರೂಪಾಯಿ ಕಟ್ಟಿಸ್ಕೊಂತೀವಿ, ನಗರಸಭೆಯ ಸಿಬ್ಬಂದಿನ ಕಳಿಸ್ತೀವಿ. ಒಂದೇ ಸತಿ ನಾನೂರ ಎಂಬತ್ತೆಂಟು ಖಾತಾನೂ ಮಾಡಿ ಅದೇ ಜಾಗಕ್ಕೆ ಹೋಗಿ, ಅದೇ ಬಡಾವಣೆಗೆ ಹೋಗಿ, ಲೇಔಟ್ಗೆ ಹೋಗಿ ನಾವು ಅಷ್ಟು ಜನನ ಕರೆಸಿ ಅವರಿಗೆ ನಾವು ಹಸ್ತಾಂತರ ಮಾಡ್ತಾ ಇದ್ದೀವಿ. ಇದು ಸರ್ಕಾರದ ಪ್ರೊಸೀಜರ್ಸು, ಗೈಡ್ಲೈನ್ಸ್. ಅದರ ಜೊತೆಯಲ್ಲಿ ಇನ್ನೂ ಕೆಲವೊಂದು ಕಡೆ ಎಲ್ಲ ಕಂಪ್ಲೇಂಟ್ಸ್ ನನಗೆ ಬಂದಿದೆ. ಬಿ ಖಾತಾ, ಬಿ ಖಾತಾಗೆ ಸರ್ಕಾರ ಇವತ್ತೊಂದು ಗೈಡ್ಲೈನ್ಸ್ ಕೊಟ್ಟಿದೆ ಸರ್ಕಾರ. ಅಂದರೆ ಕನ್ವರ್ಷನ್ ಆಗಿರುತ್ತೆ, ಕನ್ವರ್ಷನ್ ಆಗದೆ ಇರುವಂಥದ್ದು, ಕೆಲವೊಂದು ಪಂಚಾಯತಿಯ ಇತಿಮಿತಿಯಲ್ಲಿ ಇದು ಮಾಡಿರುವಂಥದ್ದು ಕೂಡ ಅಪ್ರೂವಲ್ ಇಲ್ಲದೆ ಇರುವಂಥದ್ದು, ಅಕ್ರಮ ಸಕ್ರಮ ಅಂತಾರೆ, ಅಕ್ರಮವಾಗಿರುವಂಥದ್ದನ್ನು ಸಕ್ರಮ ಮಾಡುವಂಥದ್ದು, ಅದು ಕೂಡ ಬಿ ಖಾತಾ ಇಶ್ಯೂ ಆಗಿ ಕೂಡ ನಗರಸಭೆ ವ್ಯಾಪ್ತಿಯಲ್ಲಿ ಏನೇನೋ ಪ್ರಚಾರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಪದೇ ಪದೇ ಅದನ್ನ ಮಾಧ್ಯಮದಲ್ಲಿ ಗಮನಕ್ಕೆ ಇದೆಯಾ ಇಲ್ವಾ ನನಗೆ ಗೊತ್ತಿಲ್ಲ. ಸ್ಥಳೀಯವಾಗಿರುವಂಥ ಜನರು ನನ್ನ ಹತ್ರ ಬಂದು ಪದೇ ಪದೇ ಕಂಪ್ಲೇಂಟ್ ಮಾಡ್ತಾ ಇದ್ರು, ಬಿ ಖಾತಾದು ತುಂಬಾ ದೊಡ್ಡ ಸಮಸ್ಯೆ ಆಗಿದೆ, ಅದನ್ನ ಯಾವ ರೀತಿ ಆದ್ರೂ ಬಗೆಹರಿಸಿ ಅಂತಂದ್ರು. ಬಿ ಖಾತಾದ್ ಯಾವುದೇ ಲೇಔಟ್ಸ್ ಲೇಔಟ್ಸ್ ಆಗಿರ್ಬೋದು, ಪಂಚಾಯತಿ ಹಂತದಲ್ಲಿ ಆಗಿರ್ಬೋದು, ಕೆಲವೊಂದು ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಆಗದೆ ಇಲ್ಲಿಗೆ ಬಂದಿರುವಂಥದ್ದನ್ನ ನಾವು ಏನ್ ಪ್ರೊಸೀಜರ್ಸ್ ಇದೆ ಅದೇ ಪ್ರೊಸೀಜರ್ಸ್ನ ಫಾಲೋ ಮಾಡೇ ಮಾಡ್ತೀವಿ. ಒಟ್ಟಿಗೆ ಎಷ್ಟು ಬರುತ್ತೆ ಅಷ್ಟು ಕೂಡ ಒಂದ್ಸತಿ ಅವ್ರನ್ನೆಲ್ಲ ಕರೆದು, ನೇರವಾಗಿ ಕರೆದು ಮುಖಾಮುಖಿ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸಿ, ಇಷ್ಟೇ ಶುಲ್ಕ ಇದೆ, ಏನ್ ಸರ್ಕಾರದಿಂದ ಪ್ರೊಸೀಜರ್ಸ್ ಏನಿದೆ, ಏನ್ ಗೈಡ್ಲೈನ್ಸ್ ಇದೆ ಅದನ್ನ ವೈಲೇಟ್ ಮಾಡಿ ಯಾವುದೂ ಮಾಡಲ್ಲ, ಅದೇ ಪ್ರೊಸೀಜರ್ಸ್ ಅಲ್ಲೇ ಮಾಡ್ತೀವಿ. ಒಂದಿನಾನು ಕೂಡ ಈ ಖಾತಾ ವಿಚಾರದಲ್ಲಿರ್ಬೋದು, ಅಕ್ರಮವಾಗಿರುವಂತ ಬಡಾವಣೆ ಲೇಔಟ್ಸ್ ಇರ್ಬೋದು, ಅಂತದಕ್ಕೆ ಇಲ್ಲೊಂದು ದಂಧೆ ನಡೆಯುತ್ತೆ, ನಗರಸಭೆನ ಅದಕ್ಕೆ ಉಪಯೋಗ ಮಾಡ್ಕೊಂತ ಇದ್ದಾರೆ, ಅದಕ್ಕೆ ಮಧ್ಯವರ್ತಿಗಳಿದ್ದಾರೆ, ಇವ್ರ ಮುಖಾಂತರ ಹೋದ್ರೇನೆ ಸ್ಥಳೀಯವಾಗಿ ಜನಗಳಿಗೆ ಕೆಲಸ ಆಗುತ್ತೆ ಅನ್ನುವಂತ ನಂಬಿಕೆ ತಪ್ಪು. ನಾವು ಪಾರದರ್ಶಕವಾಗಿ ಕೆಲಸ ಮಾಡ್ಬೇಕು ಅಂತ ಒಂದು ಒಳ್ಳೆ ಅಧಿಕಾರಿಗಳನ್ನ ಕರ್ಕೊಂಡ್ ಬರ್ತೀವಿ, ಹೊರಗಡೆಯಿಂದ ಕರ್ಕೊಂಡ್ ಬರ್ತೀವಿ. ಯಾಕಂದ್ರೆ ಸ್ಥಳೀಯವಾಗಿದ್ರೆ ಅವರಿಗೆ ಆ ಜವಾಬ್ದಾರಿ ಬರಲ್ಲ ಅಂತ ದೂರದಿಂದ ಕರ್ಕೊಂಡ್ ಬರ್ತೀವಿ. ಯಾಕಂದ್ರೆ ಇಲ್ಲಿ ಬಡವರು ಇರ್ತಾರೆ, ಕಾರ್ಮಿಕ ವರ್ಗದವ್ರು ಇರ್ತಾರೆ, ಏನೇನೋ ಕಷ್ಟಗಳಲ್ಲಿ ಇರೋರು ಇರ್ತಾರೆ. ಬರೋ ಅಷ್ಟರಲ್ಲಿ ಇವ್ರು ಸ್ಪಂದಿಸ್ಬೇಕು, ಅರ್ಥ ಮಾಡ್ಕೋಬೇಕು ಅಂತ. ಯಾವುದೇ ರೀತಿ ನಗರಸಭೆಯಲ್ಲಿ ನಾನು ಅಧಿಕಾರ, ನಾನ್ ಜವಾಬ್ದಾರಿಯಲ್ಲಿ ಇರೋವರೆಗೂ, ಕೆ ಜಿ ಎಫ್ ಅಲ್ಲಿ ನಾನು ಶಾಸಕಿ ಆಗಿರೋವರೆಗೂ, ನಗರಸಭೆಯಲ್ಲಿ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಯಾರನ್ನಾದ್ರೂ ಕೂರ್ಸಿರೋವರೆಗೂ ಕೂಡ ಇಲ್ಲಿ ಯಾವುದೇ ಒಂದು ಅಕ್ರಮ ಸಕ್ರಮ ದಂಧೆ ಆಗೋಗಿಲ್ಲ, ಕನ್ವರ್ಷನ್ ದಂಧೆ ಆಗೋಗಿಲ್ಲ, ಈ ಖಾತಾದು ದಂಧೆ ಆಗೋಗಿಲ್ಲ. ಸರ್ಕಾರದ ಏನು ದುಡ್ಡಿದೆ, ಸರ್ಕಾರ ಒಂದು ಫೀಸ್ ಫಿಕ್ಸ್ ಮಾಡಿರುತ್ತೆ, ಅದನ್ನ ಕಟ್ಟಬೇಕು, ಮಾಡಿಸ್ಕೊಂಡು ಹೋಗ್ಬೇಕು. ಅಷ್ಟು ಟ್ರಾನ್ಸ್ಪರೆನ್ಸಿ ತರುವಂತ ಎಲ್ಲಾ ಆಲೋಚನೆಗಳನ್ನ ಮಾಡಿದೀನಿ. ಲೇಔಟ್ ಅಲ್ಲಿ ಒಂದೇ ದಿನ, ಒಂದು ದಿನ ನಾವು ಹೋಗಿ ಕಾರ್ಯಕ್ರಮ ಮಾಡಿ ಆ ನಾನೂರ ನಲ್ವತ್ತೆಂಟು ಜನಕ್ಕೂ ಕೂಡ ಈ ಖಾತಾನ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪ್ರೊಸೀಜರ್ಸ್ ಇದೆ ಸರ್ಕಾರದ. ಇದಾದ್ಮೇಲೆ ಬಿ ಖಾತಾ ಅನ್ನೋ ಪ್ರೊಸೀಜರ್ಸ್ ಕೂಡ, ಬಿ ಖಾತಾದು ಏನ್ ಫೈಲ್ಸ್ ಬರುತ್ತೆ ಒಂದೇ ಸತಿ ಅದನ್ನೆಲ್ಲ ತರಿಸಿ ಆಫೀಸಲ್ಲಿಟ್ಟು ಅವ್ರನ್ನೂ ನೇರವಾಗಿ ಕರೆಸಿ ಅದ್ರದ್ದು ಏನ್ ಪ್ರೊಸೀಜರ್ಸ್ ಇದೆ, ಗೈಡ್ಲೈನ್ಸ್ ಇದೆ ಅಂತದನ್ನ ನಾವು ಒಂದೇ ದಿನ ಮಾಡುವಂತ ಜವಾಬ್ದಾರಿನ ನಾನು ಮಾಡ್ತಾ ಇದ್ದೀನಿ. ಯಾವುದೇ ಆಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ನಿವೇಶನ ಆಗಿರ್ಬೋದು, ಲೇಔಟ್ಸ್ ಆಗಿರ್ಬೋದು, ಯಾವುದಕ್ಕೂ ಕೂಡ ಇಲ್ಲಿ ಮಧ್ಯವರ್ತಿಗಳು ಇರಲ್ಲ. ಕನ್ವರ್ಷನ್ ಇರ್ಲಿ, ಕನ್ವರ್ಷನ್ ಇಲ್ಲದೆ ಇರ್ಲಿ, ಪ್ಲಾನ್ ಅಪ್ರೂವಲ್ ಇರ್ಲಿ, first of all plan approval ಇರಲ್ಲ, ಅದ್ರದ್ದೇ ದೊಡ್ಡ ಸಮಸ್ಯೆ ಆಗಿರುತ್ತೆ. ಅದಕ್ಕೆ ಖಾತಾಗಿ ಓಡಾಡ್ತಾ ಇರ್ತಾರೆ. ಕನ್ವರ್ಷನ್ ಆಗಿರುತ್ತೆ, ಕನ್ವರ್ಷನ್ ಆಗದೆ ಜಾಗ ಕೊಡಕ್ಕಾಗಲ್ಲ. ಕನ್ವರ್ಷನ್ ಒಂದು ಮಾಡಿಸ್ಕೊಂಡಿರ್ತಾರೆ, ಪ್ಲಾನ್ ಅಪ್ರೂವಲ್ ಸಿಕ್ಕಿರಲ್ಲ. ಪ್ಲಾನ್ ಅಪ್ರೂವಲ್ ಅವ್ರಿಗೆ ಎರಡು ಸಮಸ್ಯೆ ಆಗುತ್ತೆ. ಒಂದು ಪಂಚಾಯತಿಗೆ ಹೋಗ್ತಾರೆ, ಇಲ್ಲ ಒಂದೊಂದ್ ಕಡೆ ಕೆ ಜಿ ಎಫ್ ಡೆವಲಪ್ಮೆಂಟ್ ಅಥಾರಿಟಿಗೆ ಬರ್ತಾರೆ, ಕೂಡ ಬರ್ತಾರೆ. ಇಂಥ ಸಮಸ್ಯೆಗಳು ಜಾಸ್ತಿ ಆದಾಗ ಅವ್ರು ಮಧ್ಯವರ್ತಿಗಳನ್ನ ನಂಬೋದು ಜಾಸ್ತಿ. ಯಾರಪ್ಪ ಅದು? ಮಧ್ಯವರ್ತಿಗಳನ್ನ ಜಾಸ್ತಿ ಹುಟ್ಟಾಕುವಂತ ಕೆಲಸ ಮಾಡಿದ್ದಾರೆ. ಏನ್ ಕೆಲಸ ಇರುತ್ತೋ ಗೊತ್ತಿಲ್ಲ ನಗರಸಭೆಯಲ್ಲಿ, ಅದ್ರದ್ದೊಂದು ದಂಧೆ ನಡೀತಾ ಇದೆ, ನಿಮಗೆ ಗೊತ್ತಿದ್ಯಾ ಅಂತ ನನ್ನನ್ನು ಬಂದು ಕೇಳ್ತಾರೆ. ನಾನು ವಾರದಲ್ಲಿ ಇಲ್ಲೇ ಮೂರ್ ದಿನ ಇರ್ತೀನಿ, ನನ್ಗೆ ಗೊತ್ತಿಲ್ಲದೆ ಇರುವಂಥದ್ದು ಇವೆಲ್ಲ ನಡೀತಾ ಇದೆ. ಮಾಹಿತಿ ಕೊಡ್ತಾರೆ, ಫೈಲ್ಸ್ ಕೊಡ್ತಾರೆ, ಇಂಥ ಜಾಗದಲ್ಲಿ ಬುಕ್ ಆಗ್ಬೇಕು ಅಂತ ಹೇಳ್ತಾರೆ, ದುಡ್ಡು ಕೊಡ್ಬೇಕಾಗತ್ತೆ, ಇಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಫೈಲ್ ಅಲ್ಲಿ ಕೊಟ್ಬಿಟ್ಟು ಬಂದು ನಮ್ಗೆ ಹೇಳ್ತಾರೆ, ಇವ್ರ ಥ್ರೂ ಹೋದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇನ್ನೇನಾದ್ರೂ ಮಾಹಿತಿ ಬೇರೆಯವ್ರಿಗೆ ಕೊಟ್ರೆ ಆ ಫೈಲ್ನ ಕಳ್ದಾಕ್ತಾರೆ ಅಂತ. ಇಷ್ಟೆಲ್ಲ ತಪ್ಪು ಮಾಹಿತಿಗಳ ಇದು ಒಂದು ನಗರಸಭೆಗೆ ಒಂದು ಕಳಂಕನ ತಂದು ಇಟ್ಬಿಟ್ಟಿದ್ದಾರೆ. ನಾನು ಎಷ್ಟೋ ವರ್ಷಗಳಿಂದ ಒಳ್ಳೆ ಅಧಿಕಾರಿಗಳನ್ನ ಕೈಕಾಲಿಡಿದು ಒಂದಿನಾನು ಅವರಿಂದ ನೀವು ಸೇವೆ ಮಾಡಿ, ಈ ಜನಕ್ಕೆ ಒಳ್ಳೆ ಕೆಲಸ ಮಾಡಿ, ಏನು ದಾರಿ ಇದೆ ಅದನ್ನು ಟ್ರಾನ್ಸ್ಪರೆನ್ಸಿ ಮಾಡಿ, ಆ ಥರ ನಾವು ಪ್ರಯತ್ನ ಮಾಡಿದ್ದೀವಿ ಕರ್ಕೊಂಡು ಬಂದ್ಬಿಟ್ಟು. ಅದಕ್ಕೆ ಇನ್ನು ಮಿತಿ ಮೀರೋದು ಬೇಡ ಅಂತಂದ್ಬಿಟ್ಟು ನಾನು ಆ ಜಾಗದಲ್ಲಿ ಇರ್ತೀನಿ ಅಂತ. ಆಗಲಿ ಒಂದು ಅನಧಿಕೃತವಾಗಿ ಏನೇನು ಮಾಡಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ, ಆಪಾದನೆಗಳಿದ್ದಾವೆ, ಅದು ಹೇಗಾಗತ್ತೆ ಅಂತ ನೋಡ್ತೀನಿ. ನಗರಸಭೆಯಲ್ಲಿ ಇನ್ಮೇಲೆ ಒಂದು ಖಾತೆ ಬಗ್ಗೆನೂ ಈ ಥರದ್ದೊಂದು ಕಂಪ್ಲೇಂಟ್ ಬಂದರೆ ನಾನು ಎಕ್ಸ್ಟ್ರೀಮ್ ಲೆವೆಲ್ಸ್ ಹೋಗ್ತೀನಿ ಅಂತ ನಾನೇ ಡಿಸೈಡ್ ಮಾಡಿದ್ದೀನಿ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಸ್ ಹೋಗ್ತೀನಿ. ಖಾತಾ ಆಗಿರ್ಬೋದು, ಕನ್ವರ್ಷನ್ಸ್ ಯಾವ್ದಾದ್ರು ಇಶ್ಯೂಸ್ ಆಗಿರಲಿ, ಪ್ಲಾನಿಂಗ್ ಅಪ್ರೂವಲ್ ಇಲ್ಲ ಅಂದ್ರೂ ಕೂಡ ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ, ಬಿ ಖಾತಾ ಕೂಡ ತುಂಬ ಟ್ರಾನ್ಸ್ಪರೆನ್ಸಿಯಲ್ಲೇ ಮಾಡ್ತೀವಿ. ಬಿ ಖಾತಾ ಕೂಡ ಬಿ ಖಾತಾ ಮಾಡಿಸಿದ್ರೇ ಕೂಡ ಮನೆ ಕಟ್ಟೋದಕ್ಕೆ ಲೋನ್ ತಗೊಳ್ಳೋದಕ್ಕಾಗತ್ತೆ. ಬೇರೆ ಏನೇನಕ್ಕೂ ಅವರಿಗೆ ತುಂಬ ಸಮಸ್ಯೆಗಳಿರುತ್ತೆ. ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಬಿ ಖಾತಾದು ಸರ್ಕಾರನೇ ಒಂದು ಪ್ರೊಸೀಜರ್ಸ್ ಮಾಡಿ ಗೈಡ್ಲೈನ್ಸ್ ಮಾಡಿದ್ದಾರೆ.
ಇಲ್ಲ ಮೇಡಮ್, ಬಿ ಖಾತೆಗೆ ಲೋನ್ ಬರಲ್ಲ.
ಬರುತ್ತೆ ಬರುತ್ತೆ ಅವರೆಲ್ಲ ಅವ್ರು ಹೇಳಿ ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಆಗಿ ಕ್ಲಾರಿಫಿಕೇಶನ್ ಅವ್ರು ಕೊಡ್ಲಿ, because ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಿದೆ.
ಬಿ ಖಾತೆ ಇವಾಗಿಲ್ಲ ಮೇಡಮ್. ಪಂಚಾಯತಿಲಿ
There is a guidelines.
ಅಲ್ಲ, ಪಂಚ ಈ ಈಗ ಆಗ್ತಾ ಇದೆ ಮೇಡಮ್, ಈಗ ಈಗ ಹೊಸದಾಗಿ, ಇಷ್ಟು ವರ್ಷ ಇಲ್ಲ ಅದು.
ಈಗ ಹೌದು, ಈಗ ಒಂದು ಇಲ್ಲ, ಈಗ ಒಂದು ಬಿಲ್ಸ್ ಪಾಸ್ ಆದಾಗ ಎಷ್ಟು ಎಷ್ಟು ಜನಕ್ಕೆ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಅಲ್ಲಿ ಒದ್ದಾಡ್ತಾ ಇದ್ರು ಖಾತಾಗೆ, ಅಲ್ಲೂ ಅಲ್ಲದೆ ಇಲ್ಲೂ ಇಲ್ಲದೆ, ನಗರಸಭೆ ವ್ಯಾಪ್ತಿಗೂ ಇಲ್ಲದೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೂ ಇಲ್ಲದೆ ಒದ್ದಾಡ್ತಾ ಇದ್ದಂತ ಕನ್ವರ್ಷನ್ ಆಗಿರುವಂಥದ್ದು, ಇಲ್ಲಿ ಖಾತಾ ಮಾಡಿಸ್ಕೊಳಕ್ ಆಗದೆ ಇರುವಂತ ಎಷ್ಟೋ ಇದನ್ನ ಬಿ ಖಾತಾ ತಗೊಳ್ಳೋದಕ್ಕೆ ಅವಕಾಶ ಇದೆ.
ಒಂದು ತಿಂಗಳಿಂದ ಕಡೆ
ಪ್ಲಾನಿಂಗ್ ಅಪ್ರೂವಲ್ ಇರಲ್ಲ, ಯಾವುದು ಕೂಡ ಅಲ್ಲಿ ಪ್ಲಾನಿಂಗ್ ಅಪ್ರೂವಲ್ ಇರಲ್ಲ. ಅದಕ್ಕೊಂದು ಇಶ್ಯೂ ಮಾಡ್ತಾ ಇದ್ರು. ಅದು ಇವ್ರು ಲೋನ್ ಕೊಡಿಸ್ಬೇಕು, ಮತ್ತೆ ಆ ಜಾಗಕ್ಕೆ ಒಂದು ವ್ಯಾಲ್ಯೂ ಇರಬೇಕು, ಖಾತಾ ಇಲ್ಲದೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಅಂದ್ಬಿಟ್ಟು ದೂರದೃಷ್ಟಿಯಿಂದ ಕೆಲವೊಂದು ಪ್ರೊಸೀಜರ್ಸ್ನ ಮಾಡಿಫೈ ಮಾಡಿದ್ದಾರೆ. ಬಿ ಖಾತಾ ಲೋನ್ಗೆ ಫಿಟ್ ಇದೆ, ಲೋನ್ ತಗೊಳ್ಳೋದಕ್ಕೆ ಫಿಟ್ ಇದೆ. ಅದಕ್ಕೆ ಕೆಲವೊಂದು ಪ್ರೊಸೀಜರ್ಸ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಅದನ್ನ ಫಾಲೋ ಮಾಡಿ. ಆದ್ರೂ ಬಹಳ ವರ್ಷಗಳಿಂದ ನಗರಸಭೆಯಲ್ಲಿ ಆಗದೆ ಇರೋದು ಆಗತ್ತ, ಇದೇ ತರ ತಪ್ಪು ದಾರಿಯಲ್ಲೇ ಕೆಲಸ ಮಾಡಿಸ್ಕೊಳಕ್ ಆಗತ್ತೆ ಅಂತ ಜನಗಳ ಮನಸ್ಸಲ್ಲಿ ಏನು ಆ ಅಂಧಕಾರ ತುಂಬಿದ್ದಾರೆ, ಕತ್ಲಲ್ಲಿಟ್ಟಿದ್ದಾರೆ, ಅದು ತಪ್ಪು. ಏನೇ ಇರಲಿ ಇನ್ಮೇಲೆ ಎಲ್ಲ ಟ್ರಾನ್ಸ್ಪರೆನ್ಸಿ, ಅವ್ರ ಕಣ್ ಮುಂದೆನೆ ನಾನು ಮಾಡುವಂಥ ಪ್ರೊಸೀಜರ್ಸ್ನ ಸಿಸ್ಟಮ್ನ ತರ್ತೀವಿ. ಯಾರನ್ನು ನಾವು ಹಿಂಸೆ ಕೊಟ್ಟು ಕಷ್ಟದಲ್ಲಿರೋರ್ನ, ಇಲ್ಲಿ ಎಷ್ಟೋ ಕಾರ್ಮಿಕ ವರ್ಗದ ಕುಟುಂಬದವರಿದ್ದಾರೆ, ಅವ್ರನ್ನ ದುಡ್ಡುಗೋಸ್ಕರ ಪೀಡಿಸೋ ಅಂತ ದಂಧೆ ಮತ್ತೆ ಬ್ರೋಕರ್ಸ್ ಇಷ್ಟು ದಿನ ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಸುತ್ತ ಸುತ್ಕೊಂಡಿದ್ರು. ಇಷ್ಟು ದಿನ ಪೆನ್ಷನ್ಗೋಸ್ಕರ ಕ್ಯಾಸ್ಟ್ ಟು ಇನ್ಕಮ್ ಸರ್ಟಿಫಿಕೇಟ್ ಇಪ್ಪತ್ತು ಮೂವತ್ತು ವರ್ಷ ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಆವರಿಸಿದ್ರು ಬ್ರೋಕರ್ಸ್. ಮತ್ತು ಇವತ್ತು ಅವರೆಲ್ಲ ನಗರಸಭೆಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತ ನನ್ನ ಮನ್ಸಿಗೆ ತುಂಬ ನೋವಾಯಿತು.
ಇರೋದೇ ಸತ್ಯ ಇದು, ಇದನ್ನೇ ಮಾತಾಡ್ತಾ ಇದ್ದಾರೆ ಆಚೆ ಕಡೆ. ನೇರವಾಗಿ ಕಮಿಷನರ್ ಹತ್ರ ಹೋದ್ರೆ, ನೇರವಾಗಿ ಅಧ್ಯಕ್ಷರ ಹತ್ರ ಹೋದ್ರೆ ಯಾವುದೇ ಕೆಲಸ ಆಗಲ್ಲ. ಥ್ರೂ ಬ್ರೋಕರ್ ಮುಖಾಂತರ ಹೋಗಿ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಟಾಗ ಮಾತ್ರ ಆ ಕೆಲಸ ಆಗುತ್ತೆ ಅನ್ನುವಂಥ ನಂಬಿಕೆನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಒಂದ್ ತಿಂಗಳು ಸುಮ್ಮನೆ ಇದ್ದೆ, ಎರಡು ತಿಂಗಳು ಸುಮ್ಮನೆ ಇದ್ದೆ, ಆಮೇಲೆ ನಾನು ಡಿಸೈಡ್ ಮಾಡಿದ್ದೀನಿ ಯಾವುದೂ ಇನ್ಮೇಲೆ ಈ ರೀತಿಯ ಅವಕಾಶಗಳು ಬ್ರೋಕರ್ಸ್ ಏನು ಪ್ರಚಾರ ಮಾಡ್ತಾ ಇದ್ದಾರೆ ಆಚೆ ಕಡೆ ಇನ್ನೋಸೆಂಟ್ ಪೀಪಲ್ಗೆ, ಜನಸಾಮಾನ್ಯರಿಗೆ ಏನು ಪ್ರಚಾರ ಮಾಡ್ತಾರೆ ಅದಕ್ಕೆ ಅವಕಾಶ ಮಾಡಿಕೊಡೋದು, ಅದಕ್ಕೆ ಕಡಿವಾಣ ಹಾಕ್ತೀನಿ. ದಾರಿ ಇದೆ, ನೇರವಾಗಿ ಪಾರದರ್ಶಕವಾಗಿ ಯಾವ ಸಿಸ್ಟಮಲ್ಲಿ ನಾವು ಅವ್ರಿಗೆ ಸೇವೆ ಮಾಡೋಕ್ಕೆ ಅವಕಾಶ ಇದೆ ಅದನ್ನೇ ಮಾಡ್ತೀವಿ ನಾವು. ಬಿ ಖಾತವ್ರು ಯಾರೇ ಬಂದರು ಆ ಫೈಲ್ಸ್ ಎಲ್ಲ ಇಟ್ಟು ಅವ್ರ ಹತ್ರ ನೀವು ಏನು ಸರ್ಕಾರದ ಏನು ನೀವು ಅಮೌಂಟ್ ಕಟ್ಟಿದ್ದೀರಾ ರಸೀದಿ ಕಟ್ಟಿಸ್ಕೊಂಡು ಅವ್ರಿಗೂ ಅದನ್ನು ವಾಪಸ್ ಕೊಟ್ಟು ಇನ್ನೇನು ಕಟ್ಟಬೇಕು ಪ್ರೊಸೀಜರ್ಸ್ ಇದೆ ಅಷ್ಟೇ ಮಾಡಿ ಅವರಿಗೆ ನಾವು ನೇರವಾಗಿ, ಇವ್ರಿಗೆ ಇಷ್ಟ ಬಂದಂಗೆ ಇವ್ರು ಕೊಡೋಂಗಿಲ್ಲ, ಅಧ್ಯಕ್ಷರಿಗೆ ಇಷ್ಟ ಬರೋಂಗೆ ಅವ್ರು ಕೊಡೋಂಗಿಲ್ಲ, ಉಪಾಧ್ಯಕ್ಷರಿಗೆ ಯಾರಿಗೂ ಗೊತ್ತಿರೋರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಎಲ್ಲಾರು ನಾವೆಲ್ಲಾನು ಒಂದೇ ಜಾಗದಲ್ಲಿ ಕುತ್ಕೊಂಡು ಒಂದ್ ಹತ್ರ ಕರೆಸಿ ಒಂದ್ ಶೆಲ್ಟರಲ್ಲಿ ಕೊಡುವಂಥ ಸಿಸ್ಟಮ್ ಮಾಡ್ತೀವಿ. ಒಂದು ಬಿ ಖಾತಾನು ನಗರಸಭೆ ಸ್ಟಾಫಿಂದ ಅಥವಾ ನಮ್ಮ ಕೌನ್ಸಿಲರ್ಸಿಂದ ಆ ಹೊರಗಡೆ ಹೋಗುವಂತ ಒಂದು ಸಿಸ್ಟಮ್ನ ಅವಾಯ್ಡ್ ಮಾಡಿ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಎಲ್ಲಾ ನಗರಸಭೆ ಸದಸ್ಯರು ಯಾವ ಅವ್ರ ಏರಿಯಾಯಿಂದ ಬರಲಿ, ಅವ್ರಿಗೆ ಗೊತ್ತಿರೋರು ಬರಲಿ, ಸರ್ಕಾರದ ದುಡ್ಡು ಮಾತ್ರ ಕಟ್ಟಿ ಅವರು ಗೌರವ ತಗೊಂಡು ಅವರು ಗೌರವ ಕೆಲಸ ಮಾಡಿಸ್ಕೊಂಡು ಅದಕ್ಕೆ ಅಂತ ಒಂದಿನ ಇಟ್ಟು ಅವ್ರನ್ನ ದೂರ ಮಾಡಬೇಕು ಅಂತಲ್ಲ, ಅವ್ರಿಗೆ ಯಾರು ಕೊಟ್ಟೇ ಇರಲ್ಲ, ಆದ್ರೆ ಅವ್ರ ಮೇಲೆ ಅಪವಾದ ಹಾಕ್ಬಿಟ್ಟು ಬರ್ತಾರೆ, ನಾವು ಅವ್ರಿಗೆ ಕೊಟ್ಟಿದೀವಿ, ಅವ್ರು ಅವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಒಂದ್ ಕಡೆ ನಗರಸಭೆ ಸದಸ್ಯರು ತಲೆ ಬಗ್ಗಿಸ್ತಾರೆ, ಅಧ್ಯಕ್ಷರಿಗೆ ಅವಮಾನ ಆಗೋದು ಬೇಡ, ಇವೆಲ್ಲಾನು ದೂರದೃಷ್ಟಿ ಇಟ್ಕೊಂಡು ಅದಕ್ಕೆ ಅಂತ ಒಂದ್ ದಿನ ಇಟ್ಟು ಬಿ ಖಾತಾ ಸಮಸ್ಯೆಗಳನ್ನ ಬಗೆಹರಿಸ್ತಾ ಬಿ ಖಾತಾಗೆ ಏನ್ ಸರ್ಕಾರದ ಗೈಡ್ಲೈನ್ಸ್ ಪ್ರೊಸೀಜರ್ಸ್ ಇದೆ ಅದನ್ನ ಮಾಡಿಸುವಂತ ಪ್ರಕ್ರಿಯೆನ ಮಾಡೋಣ. ಸೊ ಇದು ನಿಮ್ಮ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ, ಪತ್ರಕರ್ತರ ಮುಖಾಂತರ ಸರಿಯಾದ ರೀತಿ ಸಾರ್ವಜನಿಕವಾಗಿ ಈ ವಿಚಾರಗಳ ಬಗ್ಗೆ ಅವೇರ್ನೆಸ್ ಮಾಹಿತಿ ಕೊಡಬೇಕು, ಅವೇರ್ನೆಸ್ ಕೊಡಬೇಕು. ಕಷ್ಟ ಜೀವಿಗಳಿರುವಂಥ ಜಾಗ, ಕಷ್ಟದಿಂದ ದುಡಿದು ಸ್ವಂತ ಬೆಳಗ್ಗೆ ಎದ್ರೆ ಹೋಗಿ ಶನಿವಾರವರೆಗೂ ದುಡಿದು ಬರುವಂಥವ್ರಿಗೆ ನಾವು ಏನು ಒಳ್ಳೆ ಸೇವೆ ಮಾಡೋಕ್ಕಾಗತ್ತೆ ಮಾಡೋಣ. ಅದನ್ನು ಮೀರಿ ಅವ್ರನ್ನ ಬೇರೆ ಕಡೆ ಡೈವರ್ಟ್ ಮಾಡಬಾರ್ದು. ಅವ್ರ ಕಷ್ಟಗಳಿಗೆ ಒಂದಲ್ಲ ಒಂದು ರೀತಿ ನಾವು ಸ್ಪಂದಿಸ್ಬೇಕನ್ನೋ ಒಂದು ದೂರದೃಷ್ಟಿ ಬಿಟ್ಟರೆ ಇಂಥ ಮಧ್ಯವರ್ತಿಗಳು ಏನೇನು ಧೈರ್ಯವಾಗಿ ಇವತ್ತು ಮಾತಾಡ್ತಾ ಇದ್ದಾರೆ ಅದಕ್ಕೆ ನಾನು ಕಡಿವಾಣ ಹಾಕ್ಬೇಕು. ಅದಕ್ಕೆ ಯಾವುದೇ ಅಧಿಕಾರಿ ಅಧಿಕಾರಿ ಬಲಿಪಶು ಆಗೋದಲ್ಲ, ಸಾರ್ವಜನಿಕರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಅಧಿಕಾರಿದ ಅದರಲ್ಲಿ ಏನು ಪಾತ್ರ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಇದೇ ಪ್ರೊಸೀಜರ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ದೂರದಿಂದ ಕರ್ಕೊಂಡು ಬಂದಿರೋದು. ಇದೇ ಗೈಡ್ಲೈನ್ಸ್ ಅಲ್ಲೇ ಮಾಡಿ, ಸರ್ಕಾರದ ಗೈಡ್ಲೈನ್ಸ್ ಫಾಲೋ ಮಾಡಲಿ, ಪ್ರೊಸೀಜರ್ಸ್ ಮಾಡಲಿ, ನನ್ನ ಮುಂದೆ ನನ್ನ ಮುಂದೆ ಮುಖಾಮುಖಿ ಮಾಡಲಿ, ಏನೇ ಕೆಲಸ ಮಾಡೋದು ಅಷ್ಟೇ ನನ್ನ ಉದ್ದೇಶ. ಬಂದಿರೋದೇ ಅದೇ ಮಾತು ಕೊಟ್ಬಿಟ್ಟು ಅದೇ ಕೆಲಸನೇ ಮಾಡಿ.
ಮೇಡಮ್, ಈಗ ಬಂಗಾರಪೇಟೆ ಎಮ್ ಎಲ್ ಎ ಅವರು ಕೆ ಜಿ ಎಫ್ ಬಂದ ಸಂದರ್ಭದಲ್ಲಿ ಬಿ ಖಾತೆಗಳು ಇದು ಒಂದೇ ಸರಿ ಆಗೋದು, ಈ ಒಂದು ಬಾರಿ ಸರ್ಕಾರ ಹೇಳಿದೆ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿದ್ರು ಮೇಡಮ್, ಹೌದಾ ಇಲ್ವಾ? ಬಂಗಾರಪೇಟೆ ಶಾಸಕರು ಕೂಡ ಹೇಳಿದ್ರು ಇದು ಒನ್ ಟೈಮ್, ಇದು ಇದು ಒಂದೇ ಒಂದ್ಸಲಿ ಬಿ ಖಾತೆಗೆ ಅವಕಾಶ ಇರೋದು, ಇನ್ನು ಮುಂದಕ್ಕೆ ಇರೋದಿಲ್ಲ, ಇದು ಮುಂದಕ್ಕೆ ಇರೋದಿಲ್ಲ ಅಂದ್ಬಿಟ್ಟು ಬಂಗಾರಪೇಟೆ ಎಮ್ ಎಲ್ ಎ ಅವರು ಹೇಳಿದ್ರು.
ಅಮ್ಯಾಂಡ್ಮೆಂಟ್ ಒಂದ್ಸತಿ ಆಗಿದೆ ಅಂತಂದ್ರೆ, ಒಂದ್ಸತಿ ಅಮ್ಯಾಂಡ್ಮೆಂಟ್ ಅಲ್ಲೇ ತಂದಿದ್ದಾರೆ, ಬಿಲ್ಲೇ ತಂದಿದ್ದಾರೆ ಅಂತಂದ್ರೆ ಅದ್ರ ಅರ್ಥ ಏನು?
One time.
ಹ ಮತ್ತೆ ಮತ್ತೆ ಇರಲ್ಲ ಅಂತ ಹೇಳ್ತಾರೆ.
ಮೇಡಮ್, ಈ ಬಿ ಖಾತಾ ಮೋಸ್ಟ್ಲಿ ನಮ್ಮ ಸಿಟಿಯಲ್ಲಿ ನನ್ಗೆ ಗೊತ್ತಿದ್ದಂಗೆ.
ಅಂತದನ್ನ ನಾವು K G F development authority limits ಅಲ್ಲಿ ಪ್ಲಾನಿಂಗ್ ಕನ್ವರ್ಷನ್ ಆಗಿರುವಂಥದ್ದನ್ನ ಪ್ಲಾನಿಂಗ್ ಅಲ್ಲಿ ಅಪ್ರೂವಲ್ ತಗೊಂತೀವಿ. ಅಪ್ರೂವಲ್ ತಗೊಂಡ್ಮೇಲೆ ಮತ್ತೆ ನಗರಸಭೆಗೆ ಬರ್ಬೇಕಾಗ್ತದೆ. ನಗರಸಭೆಯವರು ನಮ್ಮ ಇತಿಮಿತಿಗೆ, ಅಂದ್ರೆ ನಮ್ಮ ಸರ್ವಿಸಸ್, ನಾವು ವಾಟರ್ ಸರ್ವಿಸಸ್ ನಾವೇ ಕೊಡೋದಾ, ಯು ಜಿ ಡಿ ಸರ್ವಿಸಸ್ ನಾವೇ ಕೊಡೋದಾ, ಆ ಇತಿಮಿತಿಯಲ್ಲಿ ಮಾತ್ರ ಇವರಿಗೆ ಖಾತಾ ಕೊಡೋದಕ್ಕೆ ಅಂದ್ರೆ ನಗರಸಭೆಗೆ, ನಮ್ಮ ನಗರಸಭೆಗೆ ಅಧಿಕಾರ ಇರುತ್ತೆ. ಕೆಲವೊಂದು ಏರಿಯಾಸ್ ಹೇಗಿರ್ತಾ ಇತ್ತು, ನಗರಸಭೆ ವ್ಯಾಪ್ತಿನೂ ಮೀರಿ ಪಂಚಾಯತಿ ವ್ಯಾಪ್ತಿಗೂ ತಪ್ಪೋಗಿ ಆ ಥರ ಇರುವಂಥವು ಇನ್ನೂ ಕೂಡ ಇಶ್ಯೂಸ್ ಸಾಲ್ವ್ ಆಗೇ ಇಲ್ಲ. ಕೆಲವೊಂದು ಜಾಗಗಳು ಲೇಔಟ್ಸ್ ಮಾಡಿದ್ದಾರೆ. ಫಸ್ಟ್ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತೆ, ಅದನ್ನ ಕನ್ವರ್ಷನ್ ಮಾಡಿ ಅದಾದ್ಮೇಲೆ ಅದು ಲೇಔಟ್ ಆಗಿರುತ್ತೆ, ಪ್ಲಾನ್ ಅಪ್ರೂವಲ್ ಇರಲ್ಲ. ಕೆಲವೊಬ್ರು ಧೈರ್ಯ ಮಾಡಿ ಪಂಚಾಯತಿಯಲ್ಲಿ ತಗೊಂಡಿದ್ದೀವಿ ತಗೊಂತೀವಿ ಅನ್ನೋ ಧೈರ್ಯ ಇರುತ್ತೆ. ಅಂತ ಕೆಲವೊಂದು ಜಾಗದಲ್ಲಿ ಕೊಡೋಕ್ಕೆ ಆಗಿರಲ್ಲ. ಯಾರಿಗೋ ಭಾಳ ವರ್ಷ ಬಾಡಿಗೆ ಮನೆಯಲ್ಲೋ ಸ್ವಂತ ಜಾಗದಲ್ಲೋ ಇರೋಕ್ಕಾಗದೆ ಅಂತ ಜಾಗದಲ್ಲಿ ಕಡಿಮೆಗೆ ಸಿಕ್ಕುತ್ತೆ ಅಂತ ಸೈಟ್ ತಗೊಂಡ್ಬಿಟ್ಟಿರ್ತಾರೆ, ಮನೆನೂ ಕಟ್ಬಿಟ್ಟಿರ್ತಾರೆ. ದುಡ್ಡು ಹಾಕಿ ಸೈಟ್ ತಗೊಂಡು ಮನೆ ಕಟ್ಟಿರೋ ತಪ್ಪೇನಿದೆ ಅದರಲ್ಲಿ? ತಪ್ಪೇನಿದೆ ಅವಾಗ?
ಮೇಡಮ್ ಮೇಡಮ್ ಇದುವರೆಗೂ ನಡೆದಿರೋ ಅಕ್ರಮ ಖಾತೆಗಳಿಗೆ ಅದು ಮತ್ತೆ ಅದು ರೆಗ್ಯುಲೈಸ್ ಮಾಡ್ತೀರಾ, ಏನ್ ಮಾಡ್ತೀರಾ?
ಅಂಥವಕ್ಕೆಲ್ಲಾನು
ನಡೆದಿರೋ ಅಕ್ರಮ ಖಾತೆಗಳು,
ಅಕ್ರ ಅಕ್ರಮ ಖಾತೆಗಳು ಯಾವ ತರ ಆದ್ರು
ದುಡ್ಡಿರೋರು ಅಕ್ರಮ ಖಾತೆ ಮಾಡಿಸ್ಕೊಂತಿದ್ದಾರೆ ಮೇಡಮ್. ಇದೊಂದು ದಂಧೆನೆ ನಡೀತಾ ಇದೆ. ಬಟ್ ಇಷ್ಟು ವರ್ಷದ ಮೇಲೆ ನೀವು ಮುನ್ಸಿಪಾಲಿಟಿ ಮೇಲೆ ಈ ರೀತಿ ಒಂದು ಕ್ರಮ ತಗೊಂಡಿರೋದು ನಿಜವಾಗ್ಲೂ ಕೆ ಜಿ ಎಫ್ ಜನತೆ ಇದನ್ನು welcome ಮಾಡುತ್ತೆ. ಬಟ್ ಇದುವರೆಗೂ ನಡೆದಿರೋ ಅಕ್ರಮಗಳು, ಇದೊಂದು ದಂಧೆನೆ ನಡೀತಾ ಇದೆ ಮುನ್ಸಿಪಾಲಿಟಿ ಮೇಡಮ್. ಮುನ್ಸಿಪಾಲಿಟಿ ಪಾರ್ಕ್ಗಳನ್ನ ಸೈಟ್ಗಳು ಮಾಡಿದ್ದಾರೆ, ಮನೆಗಳು ಕಟ್ಟಿದ್ದಾರೆ.
ಖಂಡಿತ ನನ್ನ ಗಮನಕ್ಕೆ ತಂದು ಯಾವುದು ನಗರಸಭೆ ಸೊತ್ತು ಇವತ್ತು ನಾನು ನಿಮ್ಗೆ ಹೀಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಯಾರೇ ಆಗಿರ್ಲಿ, ಯಾರೇ ಅಧಿಕಾರಿ ಯಾರೇ ಅಧಿಕಾರಿ ಆಗಿರ್ಲಿ ಅದ್ರ ಜೊತೆ, ಅಥವಾ ಯಾವುದೇ ನಗರಸಭೆ ಸದಸ್ಯರಾಗಿರ್ಲಿ, ಯಾವುದೇ ಹೈ ಇನ್ಫ್ಲೂಯೆನ್ಸ್ ಇಟ್ಕೊಂಡಿರ್ಲಿ, ನಗರಸಭೆ ಸೊತ್ತು ಮತ್ತೆ ಜನಕ್ಕೆ ನಾವು ಒಳ್ಳೆ ಪಾರ್ಕ್ಸ್ ಕೊಡಬೇಕು.
ಒಂದು ಒಂದು
ಪಾರ್ಕ್ ಕೊಟ್ರೆ ಗಿಡಗಳನ್ನ ಇಟ್ಟು ಅವ್ರಿಗೆ ಒಳ್ಳೆ ಅವ್ರಿಗೆ ಏನೋ ಅವ್ರ ಏರಿಯಾಸಲ್ಲಿ ನಾವು ಅದನ್ನ ಒಂದು ಡೆವಲಪ್ ಮಾಡೋಕ್ಕಾಗುತ್ತೆ. ಅವ್ರ ಆರೋಗ್ಯ ದೃಷ್ಟಿಯಿಂದ ನಾವು ಒಂದು ಪಾರ್ಕ್ಸ್ನ ಡೆವಲಪ್ ಮಾಡೋಕ್ಕಾಗುತ್ತೆ. ಇವತ್ತೆಲ್ಲ ನಾಳೆ ಆ ಕೆಲಸ ಮಾಡೇ ಮಾಡ್ತೀವಿ, ಪ್ರಿಯಾರಿಟಿ ಮೇಲೆ ಮಾಡ್ತೀವಿ. ಪಾರ್ಕ್ ಬೇಕು ಕೆ ಜಿ ಎಫ್ಗೆ, ಅದರ ಅವಶ್ಯಕತೆ
ಬಡವರು
ಬೇಕು ಮೇಡಮ್. ಎಲ್ಲಿದೆ ಮೇಡಮ್ ಪಾರ್ಕ್? ಒಂದು ಪಾರ್ಕ್ ಕೂಡ ಮೇಂಟೆನೆನ್ಸ್ ಇಲ್ವಲ್ಲ ಮೇಡಮ್.
ಹಾ ಅದ್ರ ಅವಶ್ಯಕತೆ ಜಾಸ್ತಿ ಇದೆ ಅಂತ ನನಗೆ ಗೊತ್ತು.
ಎಲ್ಲ ಹಾಳಾಗು, ಸರ್ಕಾರದ ಅನುದಾನ ಸಂಪೂರ್ಣ ವೇಸ್ಟ್ ಆಗಿದೆ ಮೇಡಮ್. ಎಲ್ಲಿ ಯಾವ ಪಾರ್ಕು ಚೆನ್ನಾಗಿದೆ ಹೇಳಿ ಮೇಡಮ್?
ಇಲ್ಲ ನಾನು
ಇಷ್ಟು ವರ್ಷ ಇಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಮೇಡಮ್, ಯಾವ ಪಾರ್ಕು ಚೆನ್ನಾಗಿದೆ? ಒಂದೇ ಒಂದು ಪಾರ್ಕ್ ತೋರಿಸಿ ಮೇಡಮ್ ನಮಗೆ.
ಇಲ್ಲ ನಾನು
ಮೂವತ್ತೈದು ವಾರ್ಡಲ್ಲಿ ಈ ಒಂದು ಹತ್ತು ವರ್ಷದಲ್ಲೇ ತಗೊಳ್ಳಿ ಮೇಡಮ್, ಎಷ್ಟು ಕೋಟಿ ಈ ಪಾರ್ಕ್ ಆಗಿ ವಿನಿಯೋಗ ಮಾಡಿದ್ದಾರೆ. ಮತ್ತೆ ಮತ್ತೆ ಪಾರ್ಕ್ಗೆ ಹಾಕ್ತಾ ಇರ್ತಾರೆ. ಆ ಮೇಂಟೆನೆನ್ಸ್ ಯಾರು ಮಾಡೋದು? ಪಾರ್ಕ್ ಕಟ್ತಾರೆ, ಅದೊಂದು ಆರು ತಿಂಗಳಿರುತ್ತೆ, ಮತ್ತೆ ಅದು ಎಲ್ಲ ಗಿಡಗಳು ಬೆಳೆಯುತ್ತೆ.
ನಾನು ಪಾರ್ಕ್ ವಿಚಾರ ಬಂದಾಗ ಖಂಡಿತ ಇನ್ನೊಂದ್ಸತಿ ಮಾತಾಡ್ತೀನಿ. ನೀವು ಅಕ್ರಮ ಸಕ್ರಮ ವಿಚಾರವಾಗಿ, ಕನ್ವರ್ಷನ್ ವಿಚಾರವಾಗಿ development authority, K G F development ಅಥಾರಿಟಿಯಲ್ಲಿ permission ಇಲ್ಲದೆ ಹೋದ್ರೆ ಅದನ್ನ ಹೇಗೆ ಬಿ ಖಾತಾ ಮಾಡ್ತೀರಿ ಅನ್ನುವಂಥ ವಿಚಾರವಾಗಿ ಇವತ್ತು ನಾವು ಗಟ್ಟಿಯಾಗಿ ಕೂತಿದೀವಲ್ಲ. ಯಾವುದೇ ಒಂದು ನಗರಸಭೆ ವ್ಯಾಪ್ತಿಗೆ ಬರುವಂಥ ಜಾಗ, ಪಾರ್ಕ್ ಆಗಿರ್ಲಿ, ಪಬ್ಲಿಕ್ ಜಾಗ ಆಗಿರ್ಲಿ, ಪ್ರಾಪರ್ಟಿ ಆಗಿರ್ಲಿ, ಅದನ್ನ ಅನ ಅನಧಿಕೃತವಾಗಿ ಬೇರೆ ಯಾರೋ ಅದನ್ನ ಖಾತಾ ಮಾಡ್ಕೊಳ್ಳೋದಕ್ಕೆ ನೀವು ಹೇಳೋ ಥರ ಅವಕಾಶ ನಗರಸಭೆಯಲ್ಲಿ ಇಲ್ಲ. ಅವ್ರು ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಇರಲಿ, ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಇರಲಿ, ಅದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ನಾನು ಕಡಿವಾಣ ಹಾಕ್ತಾ ಇದ್ದೀನಿ. ನಾನು ನನ್ನ ನನ್ನ ರೀತಿ ನೀತಿನೇ ಇನ್ಮೇಲೆ ಕೆಲಸ ಮಾಡೋದು ಆ ರೀತಿ ಇರುತ್ತೆ. ಅದನ್ನು ಅವ್ರು ಅಕ್ಸೆಪ್ಟ್ ಮಾಡ್ತಾರ ಬಿಡ್ತಾರ ಬೇರೆ. ನಗರಸಭೆ ಸ್ವತ್ತನ್ನ ಕಾಪಾಡ್ಕೊಳ್ಳುವಂಥದ್ದು ನಂದು, ನಗರಸಭೆ ಅಧ್ಯಕ್ಷರದು, ನಗರಸಭೆ ಉಪಾಧ್ಯಕ್ಷರದು, ಕಮಿಷನರ್ದು ಜವಾಬ್ದಾರಿ ಆಗಿರುತ್ತೆ. ಪಾರ್ಕ್ಸ್ ಆಗಿರ್ಬೋದು, ಯಾವುದೇ ಪ್ರಾಪರ್ಟಿ ಆಗಿರ್ಬೋದು, ಅದು ನಮ್ಮ ಫಸ್ಟ್ ಡ್ಯೂಟಿ ಆಗಿರುತ್ತೆ, ಅದನ್ನು ನಾವು ಮಾಡ್ತೀವಿ. ಸೊ ಇವತ್ತು ನಾನು ನಾನು ಲಿಮಿಟ್ ಮಾಡ್ಕೊತೀನಿ. ಇವತ್ತು ಈ ಖಾತಾ ಬಗ್ಗೆ, ಬಿ ಖಾತಾ ಬಗ್ಗೆ, ಮತ್ತು ನಮಗೆ ರಾಜೀವ್ ಗಾಂಧಿ ವಸತಿ ಲೇಔಟ್ ಏನಿದೆ ಅಲ್ಲಿ ನಮಗೆ ಕೆ ಜಿ ಎಫ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಪ್ಲ್ಯಾನ್ ಅಪ್ರೂವಲ್ ಆಗಿ ನಾನ್ನೂರ ಎಂಬತ್ತೆಂಟು ಜನಕ್ಕೆ ಅಲ್ಲೇ ನಾವು ಹೋಗಿ ನಾವು ಇದನ್ನು ಈ ಖಾತಾ ಆಗಿರುವಂಥದ್ದನ್ನು ಅವ್ರಿಗೆ ಕೊಡುವಂಥದ್ದನ್ನು ನಾವು ಮಾಡ್ತೀವಿ, ಕಾರ್ಯಕ್ರಮ ಮಾಡಿ ಮಾಡ್ತೀವಿ. ಸೊ ಅದೊಂದು ಪ್ರಚಾರ ಆಯಿತು ನನಗೆ ಎರಡನೇ ಎರಡು ಮೂರು ಸತಿ ನನ್ನ ಗಮನಕ್ಕೆ ಬಂದು ಆದಮೇಲೆ ಹಾಗೆ ಇರಬಾರ್ದು ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹಿಂದೆ ಕೂಡ ನಗರಸಭೆಯಲ್ಲಿ ಸಣ್ಣ ಪುಟ್ಟ ನನ್ನ ಗಮನಕ್ಕೆ ಬರ್ತಾನೆ ಇತ್ತು. ಖಾತಾದ ಒಂದು ದಂಧೆ ಇದೆ, ಅಕ್ರಮ ಸಕ್ರಮದ ಒಂದು ಇಶ್ಯೂಸ್ ಇದ್ದಾವೆ ಅಂತಂದ್ಬಿಟ್ಟು.
ರಾಜಕಾಲುವೆ ಮೇಲೆ ಕೂಡ ಖಾತಾ ಮಾಡಿದ್ದಾರೆ.
ರಾಜಕಾಲುವೆ
ಮೇಲೆ ಕೂಡ ಖಾತಾ ಮಾಡಿದ್ದಾರೆ.
ರಾಜಕಾಲುವನು ಖಾತಾ ಮಾಡ್ಬಿಟ್ಟಿದಾರ.
ಒತ್ತುವರಿ ಮಾಡಿ ಅದನ್ನೇ ಖಾತಾ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಆಯ್ತು, ಖಂಡಿತ ನೋಡಿ, ನೀವು ಬಾಯಲ್ಲಿ ಹೇಳೋ ಅಂಥದ್ದಲ್ಲ, ಒಂಚೂರು ಇಂಥ ಜಾಗ ಈ ಥರ ನನಗೆ ಮಾಹಿತಿ ಕೊಡಿ, ನನಗೆ
ಕೊಡ್ತೀವಿ.
ಖಂಡಿತ ಮೇಡಮ್, ಖಂಡಿತ ಮೇಡಮ್, ನಾವು ಕೊಡ್ತೀವಿ, ಪಬ್ಲಿಕ್ಗೂ ಅವೇರ್ನೆಸ್ ಮಾಡ್ತೀವಿ.
ಮಾಹಿತಿ ಕೊಡಿ. ಖಂಡಿತವಾಗೂ ನಮ್ಮ ಡ್ಯೂಟೀಸ್ ಆಗಿರುತ್ತೆ. ನಂದೇ ಅಲ್ಲ, ಎಲ್ಲ ನಗರಸಭೆ ಎಲ್ಲ ನಗರಸಭೆ ಸದಸ್ಯರಿಗೂ ಅದೇ ಜವಾಬ್ದಾರಿ ಆಗಿರುತ್ತೆ. ಏನೋ ಅವರು ಇವತ್ತು ಪಾರ್ಕ್ಸ್ನ ಕಾಪಾಡಿದ್ರೆ ನಾಳೆ ನೆಕ್ಸ್ಟ್ ಅವರು ಇನ್ ಫ್ಯೂಚರಲ್ಲಿ ಇನ್ನೊಂದು ಜನ್ರೇಷನ್ಗೆ ಅವರು ಒಂದು ಒಳ್ಳೆ ಪಾರ್ಕ್ಸ್ನ ಆರೋಗ್ಯವಾಗಿರೋ.
ಮೊದಲನೇದಾಗಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ಒಂದು ಸರ್ಕ್ಯುಲರ್ ಬರುತ್ತೆ. ರಾಜ್ಯಾದ್ಯಂತ ಏನು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ವ್ಯಾಪ್ತಿಯಲ್ಲಿರುವಂಥ ಲೇಔಟ್ಸ್ ಏನು ಅವರೇ ಖಾತಾ ಕೊಡ್ತಿದ್ರು ಅದನ್ನು ರದ್ದುಪಡಿಸಿ ಆ ಲೇಔಟ್ ಡೆವಲಪ್ ಆಗಿರೋದನ್ನು ಆ ಸ್ಥಳೀಯ ನಗರ ಸಂಸ್ಥೆ ಅಥವಾ ಗ್ರಾಮ ಪಂಚಾಯತಿಗೆ ಕೊಡಬೇಕಂತ ತೀರ್ಮಾನ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ರಾಜೀವ್ ಗಾಂಧಿ ವಸತಿ ಬಡಾವಣೆ ನಮ್ಗೆ ಹ್ಯಾಂಡ್ ಓವರ್ ಆಗುತ್ತೆ. ನಾನ್ನೂರ ಎಂಬತ್ತೆಂಟು ಸೈಟ್ ಟೋಟಲ್ಲು. ಈಗ ಆಲ್ರೆಡಿ ಅಲ್ಲಿ ಪೊಸೆಷನ್ ಸರ್ಟಿಫಿಕೇಟು ಮ್ಯಾನ್ಯುಯಲ್ ಖಾತಾ ಕೊಟ್ಟಿರ್ತಾರೆ. ತಮ್ಗೆ ಗೊತ್ತಿರೋ ಹಾಗೆ ಈಗ ಮ್ಯಾನ್ಯುಯಲ್ ಖಾತಾಸ್ನ ರದ್ದು ರದ್ದು ಮಾಡಲಾಗಿದೆ. ಇದಕ್ಕೆಲ್ಲ ಈ ಖಾತಾ ಕೊಡಬೇಕಾಗಿರುತ್ತೆ. ಮೇಡಮ್ ಹೇಳ್ದಂಗೆ ಒಂದು ಹತ್ತು ದಿನ ಒಳಗಡೆ ಆ, ಆ ಜಾಗಕ್ಕೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿಕೊಂಡು ಅಲ್ಲೇ ಈ ಖಾತಾ ಕೊಡುವಂಥ ಡ್ರೈವ್ ಒಂದು ಮಾಡ್ತೀವಿ. ಅಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನು ಶುಲ್ಕ ಕಟ್ಟಬೇಕಾಗಿರುತ್ತೆ. ಕೆಲವೊಂದು ಟೈಮಲ್ಲಿ ಮ್ಯೂಟೇಷನ್ ಫೀಸ್ ಕಟ್ಟಬೇಕಾಗತ್ತೆ. ಆ ಮ್ಯೂಟೇಷನ್ ಫೀಸ್ ಮತ್ತು ಖಾತಾ ಶುಲ್ಕನ ಪಡೆದುಕೊಂಡು ಈ ಖಾತಾ ಕೊಡ್ತೀವಿ. ನೆಕ್ಸ್ಟು ಅಥರೈಸ್ಡ್ ಮತ್ತು ಅನ್ಆಥರೈಸ್ಡ್, ಎ ಖಾತಾ ಮತ್ತು ಬಿ ಖಾತಾ, ಅದನ್ನೇ ಫಾರ್ಮ್ ತ್ರೀ ಮತ್ತು ಫಾರ್ಮ್ ತ್ರೀ ಬಿ ಅಂತ ಕರಿ ಫಾರ್ಮ್ ತ್ರೀ ಅಂತ ಕರಿತೀವಿ. ಫಾರ್ಮ್ ತ್ರೀಯಲ್ಲಿ ಈಗೇನು ಗ್ರಾಮ ಠಾಣಾ ಸ್ವತ್ತುಗಳಾಗಿರ್ಬೋದು, ಲೇಔಟ್ ಸ್ವತ್ತಾಗಿರ್ಬೋದು, ಎಮ್ ಎ ಆರ್ ಅಲ್ಲಿರುವಂಥದ್ದು, ಅಥವಾ ಸಿ ಡಿ ಎಸ್ ಸ್ವತ್ತುಗಳಾಗಿರ್ಬೋದು, ಅಥವಾ ಹಿಂದೆ ಕನ್ವರ್ಷನ್ ಆಗಿರುವಂಥದ್ದು, ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಮನೆ ಕಟ್ಟಿರುವಂಥದ್ದಕ್ಕೆ, ಅದು ಅಲ್ಲದೆ ಕೆಲವೊಂದು ಸ್ವತ್ತುಗಳು ಅಂದ್ರೆ ಏನೀಗ ರೆವೆನ್ಯೂ ಜಾಗ ಅಂತ ನಾವೇನ್ ಕರಿತೀವಿ, ಅಥವಾ ಕೆಲವೊಂದು ಈ ಪಟ್ಟಿಯಿಂದ ಕೈ ಬಿಟ್ಟು ಹೋಗಿರುವಂಥ ಖಾತೆಗಳಿಗೆ ಬಿ ಖಾತಾ ಕೊಡೋ ಆಪ್ಷನ್ನ ಸರ್ಕಾರ ಕೊಟ್ಟಿದೆ. ಇದು ಗೆಜೆಟ್ ಕೂಡ ಆಗಿದೆ. ಆ, ಮಾಧ್ಯಮ ಮಿತ್ರರು ಕೇಳ್ತಿದ್ರು ಇದಕ್ಕೆ ಲೋನ್ ಕೊಡೋ ಲೋನ್ ಸಿಗತ್ತಾ ಇಲ್ಲ ಅಂತ. ಸಿನ್ಸ್ ಇದು ಗೆಜೆಟ್ ಆಗಿದೆ, ಲೋನ್ ಖಂಡಿತವಾಗ್ಲೂ ಸಿಗತ್ತೆ. ಇಲ್ಲಿ ಏನೋ ಒಂದು ಡಿಫ್ರೆನ್ಸ್ ಇದೆ ಅಂದ್ರೆ ಇದು ಮ್ಯೂಟೇಶನ್ ಆಗುತ್ತೆ. ಈ ಹಿಂದೆ ಏನು ಈ ಹಿಂದೆ ಏನು ಬೇರೆ ಕಡೆ ಏನು ಬಿ ಖಾತಾ ಕೊಡ್ತಿದ್ರು ಅದು ಮ್ಯೂಟೇಶನ್ ಆಗ್ತಿರ್ಲಿಲ್ಲ. ತ್ರೀ ಏನು ಪಂಚಾಯತಿಗಳಲ್ಲಿ ಕೊಡ್ತಿರುವಂತ ಲೆವೆನ್ ಬಿ ಕೆಲವೊಂದು ಟೈಮ್ ಮ್ಯೂಟೇಶನ್ ಆಗ್ತಿರ್ಲಿಲ್ಲ. ಬಟ್ ಇದು ಗೆಜೆಟ್ ಆಗಿರೋದ್ರಿಂದ, ಫಾರ್ಮ್ಯಾಟ್ ಇರೋದ್ರಿಂದ ಇದು ಮ್ಯೂಟೇಶನ್ ಕೂಡ ಆಗುತ್ತೆ, ಕೈ ಬದಲಾವಣೆ ಮಾಡ್ಕೋಬಹುದು. ನಾರ್ಮಲಿ ಏನಾಗುತ್ತೆ, ಒಬ್ಬರ ಕೈಯಲ್ಲೇ ಇದ್ರೆ ಮ್ಯೂಟೇಶನ್ ಮಾಡದೆ ಮಾಡದೇ ಇದ್ರೆ ಅದಕ್ಕೆ ಬೆಲೆ ಬಾಳ್ತಿರ್ಲಿಲ್ಲ. ಈಗ ಮ್ಯೂಟೇಶನ್ ಆಗ್ತಿದೆ. ಈಗ ಈ ಅನಧಿಕೃತ ಸ್ವತ್ತನ್ನ ಕ್ಲಾಸಿಫೈ ಮಾಡಿದ್ರೆ ಭೂ ಪರಿವರ್ತನೆ ಆದ ಆದರೆ ಸಕ್ಷಮ ಪ್ರಾಧಿಕಾರದಿಂದ ನಿವೇಶ ನಿವೇಶನ ವಿನ್ಯಾಸ ಅನುಮೋದನೆಗೊಳ್ಳದೆ ಮಾಲೀಕತ್ವ ಹೊಂದಿರೋ ಸ್ವತ್ತುಗಳು, ಕಂದಾಯ, ಶೀಟ್ಕಿ, ಕೃಷಿ ಜಮೀನು, ಗುಂಟಾ ಜಮೀನು ಕಟ್ಟುಗಳು, ಗ್ರಾಮ ಪಂಚಾಯಿತಿಗಳು ಪೂರ್ಣ ಮೇಲ್ದರ್ಜೆಗೇರಿದ ಅಥವಾ ಭಾಗಶಃ ವಿಲೀನಗೊಂಡ ಪಂಚಾಯಿತಿ ವಹಿಗಳನ್ನು ನಿರ್ವಹಿಸಿದ ಅನಧಿಕೃತ ಸ್ವತ್ತುಗಳು, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಅನುಮೋದಿಸಿದ ರಚಿಸಿದ ವಿನ್ಯಾಸ ನಕ್ಷೆಗಳು, ಇವೆಲ್ಲ ಅನ್ಆಥರೈಸ್ಡ್ ಅಂತ ಕ್ಲಾಸಿಫಿಕೇಶನ್ ಆಗುತ್ತೆ. ಈಗಾಗಲೇ ಮೇಡಮ್ ಅವ್ರು ಹೇಳ್ದಂಗೆ ಯಾವ್ದು ಯಾವುದು ಮಧ್ಯವರ್ತಿಗಳಿಗೆ ಆಸ್ಪದ ಕೊಡದೆ ನೇರವಾಗಿ ನೇರವಾಗಿ ಅವ್ರ ಅಪ್ಲಿಕೇಶನ್ ಹಾಕಿ ಫಸ್ಟು ಇನ್ನು ಏನಾಗ್ತಿತ್ತು, ನಮ್ಮ ಖಾತಾ ಬೇಗ ಆಗ್ತಿದೆ, ನಮ್ಮ ಖಾತಾ ಸ್ಲೋ ಆಗ್ತಿದೆ ಅಂತ ವಿಮರ್ಶೆಗಳು ಕೂಡ ಇದ್ವು, ಟೀಕೆ ಟಿಪ್ಪಣಿಗಳು ಕೂಡ ಇದ್ವು. ಅದಕ್ಕೆ ಆಸ್ಪದ ಕೊಡದೆ ನಂಬರಿಂಗ್ ಕೊಟ್ಟು ಆ ನಂಬರಿಂಗ್ ವ್ಯವಸ್ಥೆಯಲ್ಲಿ ಮೊದಲು ಮೊದಲು ಯಾರು ತನ್ನ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರ್ತಾರೋ ಆ ಆರ್ಡರ್ ವೈಸ್ ಮುಖಾಂತರ ನಾವು ಖಾತಾಗಳು ಮಾಡ್ಕೊಂಡು ಎಮ್ ಎ ಆರ್ ಖಾತೆಗಳಲ್ಲಿ
ಸರಿ.
ಒಂದು ಎರಡು ಲೈನು ಗೆಜೆಟ್ ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಅಂತ ಇವಾಗ ನಿಮಗೆ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಇಲ್ಲ ಅಲ್ಲ?
ಅದು ಹೇಳ್ತೇನೆ ಮೇಡಮ್. ಸರಿ, ಏನೋ ಕೇಳ್ತೀನಿ.
ಕೈ ಬಿಟ್ಟಿರೋದು,
ಕೈ ಬಿಟ್ಟಿರುವಂಥದ್ದು ಈಗ
ಪಟ್ಟಿಯಿಂದ ಕೈ ಬಿಟ್ಟಿರೋದು.
ಈಗ ಒಂದು ಸರ್ವೆ ಜಾಗದಲ್ಲಿ ಸರ್ವೆ ಜಾಗ ಇರುತ್ತೆ. ಆ ಸರ್ವೆ ಜಾಗದಲ್ಲಿ ಎಮ್ ಎ ಆರ್ ಅಲ್ಲಿ ನಿಮ್ಮ ಪಕ್ಕದ ಮನೆ ಅವ್ರದ್ದು ರಿಜಿಸ್ಟರ್ ಆಗಿರುತ್ತೆ, ನಿಮ್ದು ಕೈ ಬಿಟ್ಟಿರುತ್ತೆ. ನೀವು ವಾಪಸ್ ನಮ್ಮನ್ನು ಖಾತಾ ಕೇಳ ಕೇಳಕ್ ಬಂದಾಗ ನೀವು ಎಮ್ ಎ ಆರ್ ಅಲ್ಲಿ ರೆಕಾರ್ಡ್ ಆಗಿರೋದಿಲ್ಲ. ಆವಾಗ ಸಿನ್ಸ್ ರೆವೆನ್ಯೂ ಜಾಗ ಆಗಿತ್ತು, ನಿಮಗೆ ನಾವು ಖಾತಾ ಕೊಡ್ಲಿಕ್ಕೆ ಪ್ರಾವಿಷನ್ ಇರ್ತಿರ್ಲಿಲ್ಲ. ಈಗ ಪ್ರಾವಿಷನ್ ಇದೆ, ನಿಮಗೂ ಖಾತಾ ಕೊಡ್ಬೋದು.